ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಸ್ಟೆಲ್ನಲ್ಲಿ ಪಿಯುಸಿ ಓದುತ್ತಿದ್ದ ವಿದ್ಯಾರ್ಥಿ ಆತ್ಮಹತ್ಯೆ ಮಾಡಿಕೊಂಡ ಹಿನ್ನೆಲೆಯಲ್ಲಿ ಕಿರುಕುಳ ನೀಡಿದ ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಸರ್ಕಾರಿ ಆಸ್ಪತ್ರೆ ಎದುರು ಶವವಿಟ್ಟು ಪ್ರತಿಭಟಿಸಲಾಯಿತು.
ಪರಿಹಾರ ನೀಡಲೇಬೇಕು. ವಿದ್ಯಾರ್ಥಿ ಹುಸೇನಪ್ಪ ಕೊಲೆಗೆ ಕಾರಣರನ್ನು ಬಂಧಿಸಲೇಬೇಕು. ವಿದ್ಯಾರ್ಥಿ ಹುಸೇನಪ್ಪರ ಕೊಲೆಗೆ ಕಾರಣರನ್ನು ಬಂಧಿಸಲೇಬೇಕು. ಸಮಾಜ ಕಲ್ಯಾಣಾಧಿಕಾರಿ ವಿಜಯಲಕ್ಷ್ಮಿ ಅವರನ್ನು ಬಂಧಿಸಲೇಬೇಕು.
sindhanurina ಹಾಸ್ಟೆಲ್ನಲ್ಲಿ ಪ್ರವೇಶ ಪಡೆದಿದ್ದ ವಿದ್ಯಾರ್ಥಿ ಹುಸೇನಪ್ಪ ಹಾಸ್ಟೆಲ್ ಬಾತ್ರೂಂನಲ್ಲಿ ನೇಣು ಹಾಕಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದು ಬೆಳಕಿಗೆ ಬಂದ ಹಿನ್ನೆಲೆಯಲ್ಲಿ ಪ್ರತಿಭಟನೆ ನಡೆಯಿತು. ವಿದ್ಯಾರ್ಥಿ ಆತ್ಮಹತ್ಯೆ ಮಾಡಿಕೊಂಡು 2 ದಿನ ಕಳೆದರೂ ಹಾಸ್ಟೆಲ್ ಸಿಬ್ಬಂದಿ ಈ ಬಗ್ಗೆ ಕಾಳಜಿ ವಹಿಸಿಲ್ಲ. ಅಲ್ಲದೆ ಆತ ಊಟಕ್ಕೆ ಬಾರದಿರುವ ಮಾಹಿತಿಯನ್ನು ಪರಿಶೀಲಿಸಿಲ್ಲ. ಇದಕ್ಕೂ ಮೊದಲು ಹಾಸ್ಟೆಲ್ ವಾರ್ಡನ್ ಬೈದು ಮಾನಸಿಕ ದೈಹಿಕ ಹಿಂಸೆ ಕೊಟ್ಟಿದ್ದರಿಂದ ವಿದ್ಯಾರ್ಥಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಆತನ ಕುಟುಂಬಕ್ಕೆ ನ್ಯಾಯ ಕಲ್ಪಿಸಬೇಕು ಎಂದು ಆಗ್ರಹಿಸಿ ಪ್ರತಿಭಟನೆ ನಡೆಸಲಾಯಿತು.
ಮೇಲೆ ನಾವು FIR ಮಾಡಿದ ಮೇಲೆ ಅವ್ರನ್ನ ಕಸ್ಟಡಿ ತಗೋಬೇಕು ವಿನ ಅವ್ರನ್ನ ಗಾಡಿಯೆಲ್ಲ ಕೂಡ್ಸ್ಕೊಂಡು ಅಡ್ಡಾಡ್ತಾರೆ. ನಮಗೆ ನೋವಿನ ಸಂಗತಿ, ನಮಗೆ ಅನ್ಯಾಯ ಆಗಿದೆ, ನಾವು ನ್ಯಾಯ ಕೇಳಕ್ ಬಂದಿದ್ವಿ, ನಮ್ಗೆ ಕೂಡ ಚೇರ್ಗಳಿಲ್ಲ, ಅವ್ರನ್ನ AC ರೂಮ್ನಾಗ ಕೂಡ್ಸ್ಕೊಂಡು ಕೂತ್ಕೊಂಡಿದ್ದಾರೆ. ನಮ್ಮನ್ನ ಏನಾರು ನಾವು ತಪ್ಪು ಮಾಡಿ ಕೂಡಲೇ ಅಲ್ಲಿ ಅಂತಾರ. ಅವ್ರು ತಪ್ಪು ಮಾಡಿದಾರೆ ಅಂತ ನಾವು ಕಂಪ್ಲೇಂಟ್ ಕೊಡಕ್ ಬಂದ್ರು ಅವ್ರನ್ನ ಒಳಗೆ ಕೂಡ್ಸ್ಕೊಂಡು ಮಾತಾಡ್ತಿದ್ದಾರೆ. ನಮಗೆ ತುಂಬಾ ನೋವಿನ ಸಂಗತಿ. ಯಾಕಂದ್ರೆ ನಮ್ಮನ್ನ ರಕ್ಷಣೆ ಮಾಡೋರು ನಮಗೆ ನಿನ್ನೆ ರಾತ್ರಿ ನಾವು ನೋಡಿದ್ರೆ ನಮಗೆ ನೋವಾಯ್ತು. ನಮಗೆ ಸಾಹೇಬರು ಒಳ್ಳೆಯವರು ಇರ್ಬೋದು, ಬಟ್ ಆದ್ರೆ ನಿನ್ನೆ ನಡೆದಿರ್ತಕ್ಕಂಥ ಘಟನೆಯಲ್ಲಿ ಅವರು ತಪ್ಪಾಗಿ ನಡ್ಕೊಂಡಿದ್ದಾರೆ. ನಾನು ನಿರ್ಗಳವಾಗಿ ಅದನ್ನು ಖಂಡಿಸ್ತೀನಿ. ಯಾಕಂತಂದ್ರೆ ಇಬ್ಬರಿಗೆ ಸಮನಾದ ನ್ಯಾಯ ಇರಬೇಕು. ಸುಮಾರು DYSP ಸಾಹೇಬರು ಎದ್ದಿದ್ದು ನಾನು ನೋಡಿದ್ರೆ ನಿನ್ನೆ ತಾಲೂಕು ಅಧಿಕಾರಿ ಅವ್ರನ್ನ ರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಅವ್ರು ಬೆಳತನ ಇದ್ದಿದ್ದಾರೆ.
ಸರ್, ನನಗೆ ನಿನ್ನೆ 8:30ಗೆ 8:40ಕ್ಕೆ ಫೋನ್ ಬಂದಾಗ ನನ್ನ ಮಗನ ಹೋಗ್ತೀವಿ ನೋಡ್ತೀವಿ, ಅಲ್ಲಿಂತ ಬಿಡ್ಲಿಲ್ಲ ಯಾರು ನಮ್ಮನ್ನು ನೋಡಕ್ಕ. ಆ ನಂತರ ಇವರು ವಾರ್ಡನ್ ಆಗಿರ್ಬೋದು, ನೆಕ್ಸ್ಟ್ TSW madam ಅವರಾಗಿರ್ ಬಂದು ಅಲ್ಲಿಂದ ಇಲ್ಲಿಗೆ ಬಂದು 2:30 ಆಯ್ತು. 2:30 ಆದ್ರೂ ಕೂಡ ಅವ್ರು ಯಾವುದೇ ಕಾರಣಕ್ಕೂ ಜಗ್ಗಿಲ್ಲ, ಏನು ಸರಿಯಾದ ಮಾಹಿತಿಯನ್ನು ನೀಡಿಲ್ಲ, ಯಾಕೆ ಹಿಂಗಾಯ್ತು ಅಂತೇಳಿ.
ಕೂಡ್ರ ಮರ.
ಅದಕ್ಕಾಗಿ ಈಗ ಕಳ್ಕೊಂಡಿರೋದು ನನ್ನ ಮಗನ, ನಾನು ಮತ್ತೆ ಮತ್ತೆ ಮಗು ನಡೆಯಕ್ಕಾಗಲ್ಲ. ಅದಕ್ಕೆ ಸರ್ಕಾರ ನಮಗೆ ಸೂಕ್ತವಾದ ಪರಿಹಾರನ ಕೊಡ್ಬೇಕು. ಈಗ ನನ್ನ ಮಗನ ನನಗೆ ಮತ್ತೆ ಒಳ್ಳೆ ಕೊಡಕ್ ಆಗಲ್ಲ, ಹೌದಾ? ಕಳ್ಕೊಂಡಿರೋದು ನನಗೆ ಗೊತ್ತಿರುತ್ತೆ ನನ್ನ ಮಗುದ ಏನಂತೇಳಿ. ಅದಕ್ಕೆ ಸೂಕ್ತ ಕಾನೂನು ಕ್ರಮ ಅಧಿಕಾರಿ ಸಂಬಂಧಪಟ್ಟ ಅಧಿಕಾರಿಗಳ ಮೇಲಾಗಬೇಕು. ಜೊತೆಗೆ ನಮಗೆ ನಮ್ಮ ಕುಟುಂಬಕ್ಕೆ ಸರ್ಕಾರ ಸಹಾಯಧನ ನೀಡಬೇಕಂತೇಳಿ ನಾನು ಆಗ್ರಹಿಸ್ತೇನೆ.
ಸಮಾಜ ಕಲ್ಯಾಣ ಇಲಾಖೆ ಅಧೀನದ ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿ ಆತ್ಮಹತ್ಯೆ ಮಾಡಿಕೊಂಡಿರುವ ಹಿನ್ನೆಲೆಯಲ್ಲಿ ಕುಟುಂಬಕ್ಕೆ ಸಿಗಬೇಕಾದ ಸೌಲಭ್ಯ ಕಲ್ಪಿಸಲು ಅಧಿಕಾರಿಗಳೊಂದಿಗೆ ಮಾತುಕತೆ ನಡೆಸಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಸಮಾಜ ಕಲ್ಯಾಣ ಇಲಾಖೆ ಜಿಲ್ಲಾ ಉಪನಿರ್ದೇಶಕ ಮಹೇಶ್ ಪೋತೆದಾರ್ ಹೇಳಿದರು.
ನಮ್ಮ ಮೆಟ್ರಿಕ್ ಪದವಿ ಪೂರ್ವ ಬಾಲಕರ ವಸತಿ ನಿಲಯದ ವಿದ್ಯಾರ್ಥಿ ಹುಸೇನಪ್ಪ ತಂದೆ ಕಾಸಿಮಪ್ಪ ಸಾಕಿನ ಗುಂಜಳ್ಳಿ ಈ ವಿದ್ಯಾರ್ಥಿ ನಿನ್ನೆ ನಮಗೆ ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥ ವಿಷಯ ಗೊತ್ತಾಯಿತು. ಮಾನ್ಯ ಚುನಾವಣಾ ಆಯೋಗದ ನಿರ್ದೇಶನದ ಮೇರೆಗೆ ನಾನು ನಿನ್ನೆ ಬೆಂಗಳೂರಲ್ಲಿ EVM nodal officer ಆಗಿ ತರಬೇತಿ ಹೋಗಿದ್ದೆ. ಸಾಯಂಕಾಲ ಗೊತ್ತಾದ ತಕ್ಷಣ ಇಮಿಡಿಯೇಟ್ ಆಗಿ ನಾನು ಅಲ್ಲಿಂದ ಹೊರಟು ಇವತ್ತು ಬೆಳಿಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆಲ್ಲ ಭೇಟಿ ನೀಡಿ ಅವ್ರ ಕಡೆಗೆ ನಮ್ಮ ಈ ರೀತಿ ನಮ್ಮ ವಿದ್ಯಾರ್ಥಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಸರ್, ಮತ್ತು ಈಗಾಗಲೇ ಪ್ರಕರಣ ದಾಖಲಾಗಿದೆ, ನಾವು ನೊಂದ ಕುಟುಂಬಕ್ಕೆ ಏನಾದರೂ ಪರಿಹಾರ ಕೊಡಲೇಬೇಕು ಸರ್ ಕಾನೂನು ಪ್ರಕಾರ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿಕೊಂಡು ಮಾನ್ಯ ಆಯುಕ್ತರ ಜೊತೆ ಮಾತಾಡಿ ಸಾಹೇಬ್ರ ಕಡೆಯಿಂದ 4,12,500 ರೂಪಾಯಿಗಳಿಗೆ, ಅಂದರೆ FIR ಸ್ಟೇಜ್ನಲ್ಲಿ ಕೊಡಬೇಕಾಗಿರ್ತಕ್ಕಂಥ ಅನುದಾನ ಒಟ್ಟು 8,25,000 ರೂಪಾಯಿಗಳು ಒಂದು ದೌರ್ಜನ್ಯ ಪ್ರಕರಣದಲ್ಲಿ ಈ ರೀತಿ ಪ್ರಕರಣ ಆದಾಗ ನಾವು ಕೊಡುವಂಥ ಒಂದು ಸರ್ಕಾರದ ನಿಯಮ ಇರೋದ್ರಿಂದ ಈಗ ಸದ್ಯಕ್ಕೆ 4,12,500 ರೂಪಾಯಿಗಳ ಚೆಕ್ಕನ್ನು ಸಾಹೇಬರಿಗೆ ಮಂಡಿಸಿ ಅವ್ರನ್ನ ಸೈನ್ ತಗೊಂಡು ಬರುವಾಗ ಅದನ್ನು ಚೆಕ್ ತಗೊಂಡು ಬಂದಿದ್ದೀವಿ. ಈಗ ಕೊನೆಯದಾಗಿ ಅವರ ನೊಂದ ಕುಟುಂಬದ ತಂದೆ ತಾಯಿಯಂದಿರಿಗೆ ಅದನ್ನು ನಾವು ಕೊಡ್ತೀವಿ. ಮಾನ್ಯ ತಹಸೀಲ್ದಾರ್ ಅವರ ಕಡೆಯಿಂದ ಜಿಲ್ಲಾಧಿಕಾರಿಗಳ ಪರವಾಗಿ ಅವ್ರು ಕೊಡ್ತಾರೆ. ಸೊ ಇದು ಒಂದನೇ ಕೆಲಸ. ಇನ್ನು ಎರಡನೇದಾಗಿ ಈಗಾಗಲೇ ಮಾನ್ಯ ತಹಸೀಲ್ದಾರ್ ಅವರು ಹೇಳಿರುವಂತೆ ಹೋದ ಜೀವವನ್ನು ನಾವು ಯಾರಿಂದ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಆಗಿರ್ತಕ್ಕಂಥ ಒಂದು ನೋವನ್ನು ಭರಿಸುವಂಥ ಶಕ್ತಿ ಆ ಭಗವಂತ ಕೊಡಲಿ. ಮತ್ತು ನಮ್ಮ ಇಲಾಖೆಯಿಂದ ನಾವು ಇನ್ನೂ ಏನು ಮಾಡಲಿಕ್ಕೆ ಅವ್ರಿಗೆ ಅವಕಾಶ ಇದೆ ಅಂದರೆ, ಸರ್ ಹೇಳಿದ್ರು ಭೂ ಒಡೆತನ ಯೋಜನೆದಾಗ ಅಂತ ಹೇಳಿ, ಸೊ ಅದನ್ನು ನಾವು ಮಾಡಲಿಕ್ಕೆ ಅವಕಾಶ ಇದೆ. ಅದನ್ನು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದವರಿಗೆ ಹೇಳಿ, ಛಲವಾದಿ ಸಮಾಜ ಇರೋದ್ರಿಂದ ಅಲ್ಲಿಂದ ಅದನ್ನು ಅಪ್ಲಿಕೇಶನ್ಸ್ ಹಾಕಿ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಮುಂದಿನದಾಗಿ ಅವರಿಗೆ ಒಂದು ಉದ್ಯೋಗ ಕೊಡುವಂಥ ಒಂದು ವ್ಯವಸ್ಥೆ ಇದೆ, ಅದು ಸರ್ಕಾರದ ಹಂತದಲ್ಲಿನೇ ಇದೆ. ಅದು ಯಾವುದು ಈ ರೀತಿ ದೌರ್ಜನ್ಯ ಪ್ರಕರಣದಲ್ಲಿ ನೊಂದ ಕುಟುಂಬಗಳಿಗೆ ಉದ್ಯೋಗ ಕೊಡಬೇಕಂತೇಳಿ ಸರ್ಕಾರದ ನಿಯಮ ಇರೋದ್ರಿಂದ ಅದನ್ನು ಕೂಡ ನಾವು ಫೈಲ್ ಪುಟ್ಟಪ್ ಮಾಡಿ ಇದು ಎಲ್ಲ ಚಾರ್ಜ್ ಶೀಟ್ ಆದ ತಕ್ಷಣ ಅದ್ರಾಗ FIRದಲ್ಲಿ ಇದೆ ಅದು 302 306 ಏನಿದೆ ಅಲ್ಲ ಸರ್, ಈಗ ಅದು ಹಾಂ ಇಲ್ಲ 3
306 ಬರುತ್ತೆ ಸರ್. ಹಂಗಂದ್ರೆ ಇವಾಗ ನೀವು 4,12,000 ರೂಪಾಯಿನ ಪರಿಹಾರ ಕೊಡ್ತಾ ಇದ್ರ.
ಕ್ರಮ ಕೈಗೊಳ್ತಾರೆ. ಈಗಾಗಲೇ ಮಾನ್ಯ DYSP ಸಾಹೇಬರು ಅದ್ರ ಬಗ್ಗೆ ನಿಮಗೆ ಡೀಟೇಲ್ ಆಗಿ ಹೇಳ್ಯಾರ. ಇನ್ವೆಸ್ಟಿಗೇಷನ್ ಅಂತ ಆಗೈತಿ, ನಾವು ಸೂಕ್ತ ಕಾನೂನು ಕ್ರಮ ಕೈಗೊಳ್ತೀವಿ ಅಂತ ಹೇಳ್ಯಾರ. ಈಗ ತಾವು ಹೇಳಿದಂತೆ ಇಲಾಖೆಯವರು ಇರಲಿ, ಇಲಾಖೆ ಹೊರಗಿನವರು ಇರಲಿ, ತಪ್ಪಿತಸ್ಥರು ಎಲ್ಲ ಒಂದೇ, ಯಾರೇ ಇದ್ರೂ ಕೂಡ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳೋದು ಸರ್ಕಾರದಲ್ಲಿ ಇರ್ತಕ್ಕಂಥ ಒಂದು ಪ್ರಕ್ರಿಯೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ನಾವು ಅದರ ಅನ್ವಯನೇ ನಾವು ಈಗಾಗಲೇ 4,12,500 ರೂಪಾಯಿ ಏನು ಸರ್ಕಾರದಿಂದ ಕೊಡಬೇಕಾಗಿದೆ ಅದನ್ನು ಕೊಡಲಿಕ್ಕೆ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳದ ಅನುಮತಿ ತಗೊಂಡು ಚೆಕ್ ತೊಗೊಂಡ್ಬಂದೀವಿ. ನೆಕ್ಸ್ಟ್ ಮುಂದಿನ ನೀವು ಹೇಳಿದ್ರಲ್ಲ, ಉದ್ಯೋಗ ಕೊಡಬೇಕು, ಅವರಿಗೆ ಜಮೀನು ಕೊಡಬೇಕು, ಆ ಕುಟುಂಬವನ್ನು ಎತ್ತಿ ಹಿಡಿಯುವಂಥ ಕೆಲಸ ಮಾಡಬೇಕು ಅನ್ನುವಂಥ ವಿಚಾರಗಳನ್ನ ತಾವು ವ್ಯಕ್ತಪಡಿಸಿದ್ದಕ್ಕಾಗಿ ನಾವು ಹೇಳಕತ್ತೀವಿ. ಅದು ಕೂಡ ಕಾನೂನಿನಲ್ಲಿನ ಅವಕಾಶ ಇದೆ, ನಾವು ಹೊಸದಾಗಿ ಏನು ಹೇಳ್ತಕ್ಕಂಥದ್ದಲ್ಲ. ದೌರ್ಜನ್ಯದಲ್ಲಿ ನೊಂದಿರ್ತಕ್ಕಂಥ ಕುಟುಂಬಗಳಿಗೆ ಈ ಆದಾಗ ಅವರಿಗೆ ಜಮೀನು ಕೊಡುವಂಥದ್ದು ಮತ್ತು ಅವರಿಗೆ ನೌಕರಿ ಕೊಡುವಂಥದ್ದು ಎಲ್ಲನೂ ಇದೆ, ಅವರ ಕುಟುಂಬಕ್ಕೆ ಪೆನ್ಷನ್ ಕೊಡೋದು ಎಲ್ಲ ಇದೆ. ಅದನ್ನು ಕೂಡ ಈಗ ಸಾಕಷ್ಟು ಪ್ರಕರಣಗಳಲ್ಲಿ ಕೂಡ ನಾವು ಮಾಡಿದ್ದೀವಿ, ಎಲ್ಲ ಪ್ರಕರಣಗಳಿಗೂ ಅಪ್ಡೇಟ್ ಮಾಡ್ತಾ ಬಂದಿದ್ದೀವಿ. ಈ ಪ್ರಕರಣಕ್ಕೂ ಕೂಡ ಇದು ನಮ್ಮ ಹಾಸ್ಟೆಲ್ನ ವಿದ್ಯಾರ್ಥಿನೇ ಇರೋದ್ರಿಂದ ಮತ್ತಷ್ಟು ಕಾಳಜಿ ತಗೊಂಡು ಅವರಿಗೆ ಏನು ಕುಟುಂಬಕ್ಕೆ ಸಿಗಬೇಕಾದಂಥ ನ್ಯಾಯ ಏನೈತೆ ಅದನ್ನು ಕೊಡಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಅದಕ್ಕೆ ಇದು ಎರಡನೇ ವಿಚಾರ, ವಿವಿಧ ಸೌಲಭ್ಯಗಳ ಕುರಿತು. ಇನ್ನು ಮೂರನೇ ವಿಚಾರದಾಗಿ ಈಗಾಗಲೇ ತಾವು ಬೆಳಿಗ್ಗೆಯಿಂದಲೂ ಕೂಡ ನಾವು ಸಾಕಷ್ಟು ಮುಖಂಡರು ನನ್ನ ಜೊತೆ ಸಂಪರ್ಕದಲ್ಲಿದ್ದೀರಿ. ನನಗೂ ಕೂಡ ಹೇಳಿದ್ರಿ, ತಪ್ಪಿತಸ್ಥರ ಮೇಲೆ ನಿಮ್ಮ ಇಲಾಖೆಯಿಂದ ಆ್ಯಕ್ಷನ್ ಆಗಬೇಕು ಅನ್ನುವಂಥ ವಿಚಾರನ ಹೇಳಿದ್ರಿ. ಅದಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಆಯುಕ್ತರಿಗೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ FIR copy ಹಚ್ಚಿಸಿ ಅವರಿಗೆ ಎಲ್ಲ ಕಂಪ್ಲೀಟ್ ಆಗಿ ರಿಪೋರ್ಟ್ ಮಾಡಿದ್ದೀವಿ. ಆ ರಿಪೋರ್ಟ್ ಕಾಪಿಗಳು ಕೂಡ ಇಲ್ಲಿ ನಮ್ಮ ಫೈಲಲ್ಲಿ ಇದಾವೆ. ಅದಕ್ಕೆ ಸ್ವಲ್ಪ ನಮ್ಗೆ ಲೇಟ್ ಆಯ್ತು ಇಲ್ಲಿ ಬರಲಿಕ್ಕೆ. ಅವಕ್ಕೆಲ್ಲ ಮಾಡಿ ಬರಬೇಕು ಅನ್ನುವಂಥ ಉದ್ದೇಶದಿಂದ, ಇಲ್ಲಿ ಬಂದು ಏನಾದರೂ ನಿಮಗೆ ಆನ್ಸರ್ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಸ್ವಲ್ಪ ವಿಳಂಬ ಆಯಿತು. ದಯಮಾಡಿ ಕ್ಷಮೆ ಇರಲಿ. ಆ ಒಂದು ಉದ್ದೇಶದಿಂದ ನಾವು ರಿಪೋರ್ಟ್ ಮಾಡೀವಿ. ರಿಪೋರ್ಟ್ ಆದ ತಕ್ಷಣ ಅವರು ನಮ್ಮ ಕಮಿಷನರ್ ಅವರು ಮತ್ತು ಜಿಲ್ಲಾಧಿಕಾರಿಗಳು ಈಗಾಗಲೇ ಮಾತಾಡಿಕೊಂಡ್ರೆ, ಜಸ್ಟ್ ಕಮಿಷನರ್ ಅವ್ರ ಜೊತೆ ಮಾತಾಡಿದೆ. ಸರ್ ಅವ್ರಿಗೆ ಮಾತಾಡಿಕೊಂಡು ಅಲ್ಲೇ ಲೋಕಲ್ ಆ್ಯಕ್ಷನ್ ತಗೊಳ್ರಿ ಅಂತ ಹೇಳ್ಯಾರ.